ಸರ್, prajwal revanna ಅವರ ಕೇಸನ್ನು ನೋಡ್ತಾ ಹೋಗೋದಾದ್ರೆ 2000 ಮಹಿಳೆಯರಿಗೆ ದೌರ್ಜನ್ಯ ಆಗಿದೆ, 2000ಕ್ಕೂ ಅಧಿಕ ವಿಡಿಯೋಗಳಿದ್ದಾವೆ. ಆದರೆ ಪ್ರಾಕ್ಟಿಕಲಿ ಯಾರು ಕೂಡ ಈ ಮಹಿಳೆಯರು ಬಂದು ಕಂಪ್ಲೇಂಟನ್ನು ಕೊಡೋದಕ್ಕೆ ಮುಂದಾಗ್ತಾ ಇಲ್ಲ. ಸೊ ಹೇಳ್ಕೋಬೇಕು ಅಂತ ಇರುವವರು ಅಥವಾ ಕಂಪ್ಲೇಂಟನ್ನು ದಾಖಲಿಸಬೇಕು ಅಂತ ಹೇಳಿ ಇರುವಂತಹ ಮಹಿಳೆಯರು ಏನು ಮಾಡಬೇಕು ಅಂತ?
ನೋಡಿ, ಈಗ ತಾವು ಹೇಳ್ದಂಗೆ ಪ್ರಜ್ವಲ್ ರೇವಣ್ಣರು ಅವರ ಒಂದು ಪೆನ್ಡ್ರೈವಲ್ಲಿ ಇರ್ತಕ್ಕಂಥ ಸುಮಾರು ನೂರಾರು ಗಂಟಲೆ ಮಹಿಳೆಯರು, ನಿಜವಾಗ್ಲೂ ಯಾವ ಮಹಿಳೆಗೆ ಪ್ರಜ್ವಲ್ ರೇವಣ್ಣರಿಂದ ಲೈಂಗಿಕ ದೌರ್ಜನ್ಯ ಆಗಿದೆ, ಅವರು ಯಾವುದೇ ಭಯ ಪಡದೆ ತನಿಖಾಧಿಕಾರಿಗಾಗಲಿ ಅಥವಾ ನೇರವಾಗಿ ಅವ್ರ ಹತ್ತಿರ ಇರ್ತಕ್ಕಂಥ ಠಾಣಾಧಿಕಾರಿಗಳಿಗೆ, ಪೊಲೀಸ್ ಸ್ಟೇಷನ್ಗೆ ಹೋಗಿ ತಾವು ಅವ್ರು ದೂರು ಕೊಡ್ಬೋದು. ಇದರಲ್ಲಿ ಯಾವುದೇ ರೀತಿ ಅವರು ರಾಜಕೀಯವಾಗಿ ಎಷ್ಟೇ ಪ್ರಭಾವ ಇದ್ದರೂ ಸಹಿತ ಈ ನಮ್ಮ ಕರ್ನಾಟಕ ದಕ್ಷ ಪೊಲೀಸ್ ಅಧಿಕಾರಿಗಳು ಯಾವುದೇ ಮುಲಾಜಿಲ್ದೇ ತಪ್ಪು ಮಾಡಿದಂಥ ಆರೋಪಿಗೆ ಶಿಕ್ಷೆ ಕೊಡ್ಸೋಕೆ ರೆಡಿ ಆಗಿಬಿಟ್ಟಿದ್ದಾರೆ. ಅದಕ್ಕೆ ಅಷ್ಟು ಒಂದು ವೇಳೆ ಕೆಲವೊಂದು ಸಂತ್ರಸ್ತೆಯರು ಹೆಂಗಪ್ಪ ಸ್ಟೇಷನ್ಗೆ ಬರೋದು, ಹೆಂಗಿದು ಮಾಡೋದು, ಅದಕ್ಕಾಗಿ ಒಂದು ಮಹಿಳಾ ಸಹಾಯವಾಣಿ ಅಂತೇಳಿ ಈ ಪ್ರಜ್ವಲ್ ಕೇಸಲ್ಲಿ ತೆಗೆದಿದ್ದಾರೆ. ಆ ಸಹಾಯವಾಣಿ ಮುಖಾಂತರ ಸಹಿತ ಅವರು ತಮ್ಮ ದೂರನ್ನು ಕೊಡ್ಬೋದು, ಯಾವುದೇ ನಿರ್ಭೀತಿಯಿಂದ ಕೊಡ್ಬೋದು.
ಅವ್ರಿಗೆ ಏನು ಪ್ರೊಟೆಕ್ಷನ್ ಇದೆ ಸರ್ ಮಹಿಳೆಯರಿಗೆ?
ನೋಡಿ, ಅದಕ್ಕಾಗಿ ಈಗ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಪೊಲೀಸರು ಅವರಿಗೆ ಯಾವುದೇ ರೀತಿ ಈ ದೂರು ಕೊಟ್ಟಂಥ ಮಹಿಳೆಯರಿಗೆ ಜೀವ ಬೆದರಿಕೆ ಆಗಲಿ ಬೇರೆ ಯಾವುದೇ ಬೆದರಿಕೆ ಇದ್ದರೂ ಸಹಿತ ಅದ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳೋಕ್ಕೆ ನಮ್ಮ ಕರ್ನಾಟಕ ಪೊಲೀಸರು ದಕ್ಷ ಆಗಿದ್ದಾರೆ. ಅವ್ರ ಮೇಲೆ ಕ್ರಮ ಕೈಗೊಳ್ತಾರೆ. ಯಾವುದೇ ಭಯ ಇಲ್ದೇ ಅವರು ಸಂತ್ರಸ್ತೆಯರು ದೂರು ಕೊಡ್ಬೋದು.
ಸೊ ಇದಿಷ್ಟು ಕೂಡ ವಕೀಲರಾದಂತಹ Kumar Patil ಅವರ ಮಾತುಗಳು. ಸೊ prajwal revanna ಅವರ ಕೇಸಲ್ಲಿ ಮುಂದಿನ ನಡೆ ಏನಾಗಬಹುದು, ಹಾಗೆ ಮಹಿಳೆಯರು ಯಾವ ರೀತಿ ಬಂದು ಕಂಪ್ಲೇಂಟ್ ಅನ್ನು ದಾಖಲಿಸಬಹುದು, ಹಾಗೆಯೇ suraj revanna ಕೇಸ್ನಲ್ಲಿ ಚಾರ್ಜ್ ಶೀಟ್ ಸಲ್ಲಿಸಿದ ಬಳಿಕವಷ್ಟೇ ಮುಂದಿನ ತನಿಖೆ ಹಂತ ಏನಾಗುತ್ತೆ, ಹಾಗೆ ನಾವು ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಹೇಳಿ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಂಡ್ರು. ಕ್ಯಾಮರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾವಿ, vijayavani, ಬೆಂಗಳೂರು.